Jeet media network ಎಂದೆಂದಿಗೂ ನಿಮ್ಮೊಂದಿಗೆ.
ವೃಶ್ಚಿಕ ರಾಶಿಯವರ ಈ ಒಂದು ಯುಗಾದಿ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ?
ಏನಾಗುತ್ತೆ, ವೃಶ್ಚಿಕ ರಾಶಿಯವರಿಗೆ ವಿಘ್ನ ಸಂತೋಷಗಳು ಜಾಸ್ತಿ ಇರ್ತಾರೆ. ಅವರ ಬೆನ್ನ ಹಿಂದೆ ಅವರೇ ನಿಂತ್ಕೊಂಡ್ಬಿಟ್ಟು ಆ ಕೆಲಸವನ್ನ ಹಾಳು ಮಾಡ್ತಾ ಇರ್ತಾರೆ. ನೀವು ಹಾಳಾಗಬೇಕು, ನೀವು ಕೆಳಗಡೆ ಬೀಳ್ಬೇಕು, ನಿಮ್ಮನ್ನು ತುಳಿಬೇಕು ಅಂತಾನೆ ನೋಡ್ತಾ ಇರುವಂತವ್ರು ನಿಮ್ಮ ಸ್ನೇಹಿತರು. ನಾವಾಯ್ತು, ನಮ್ಮ ಕೆಲಸ ಆಯ್ತು ಅಂತ ಇದ್ದು ಬಿಟ್ರೆ ಗೆದ್ರು ವೃಶ್ಚಿಕ ರಾಶಿಯವರು. ವ್ಯಾಪಾರ ವ್ಯವಹಾರ ಅಂತ ಬಂದಾಗ ಒಂದು ಸ್ವಲ್ಪ ಲಿಟಿಗೇಷನ್ಸ್ ಗಳನ್ನ ತೋರಿಸ್ತಾ ಇದೆ. ದೀಪಾವಳಿ ನಂತರ ಪ್ರೇಮಿಗಳಿಗೆ ಶುಭ ಸುದ್ದಿ. ಡೈವರ್ಸ್ ಆಗೇ ಬಿಡ್ತು ಅನ್ನೋರಿಗೆ ಈ ಅಕ್ಟೋಬರ್ ನವೆಂಬರ್ ಅಲ್ಲಿ ಮತ್ತೆ ದಾಂಪತ್ಯ ಹೊಂದಾಣಿಕೆ ಆಗುತ್ತೆ. ದೀರ್ಘವಾಗಿ ನಡೆಯುವಂತಹ ಕಾಯಿಲೆಗಳಿಂದ ಮುಕ್ತಿ ಅಂತ ತೋರಿಸ್ತಾ ಇದೆ. ಅಗ್ರೆಸಿವ್ನೆಸ್ ಅನ್ನ ಬಿಡಬೇಕು ವೃಶ್ಚಿಕ ರಾಶಿಯವರು ಈ ವರ್ಷ.
ನಮಸ್ಕಾರ ವೀಕ್ಷಕರೇ, jeeth media networks ಎಂದೆಂದಿಗೂ ನಿಮ್ಮೊಂದಿಗೆ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಪ್ರೀತಿಯ ಸ್ವಾಗತ. ನಾನು ರಕ್ಷಾ. ವೀಕ್ಷಕರೇ, jeet media ನೆಟ್ವರ್ಕ್ಸ್ ನಲ್ಲಿ ವಿಶೇಷವಾಗಿ ಅದು ಕೂಡ ಪ್ರಪ್ರಥಮ ಪ್ರಯತ್ನ ಅಂತಾನೆ ಹೇಳ್ಬೋದು. ಪ್ರತಿ ಹನ್ನೆರಡು ರಾಶಿಗೆ ಸಂಬಂಧಪಟ್ಟಂತ ಯುಗಾದಿ ಹೊಸ ವರ್ಷದ ಭವಿಷ್ಯವನ್ನ ಗುರೂಜಿ sudhindra deshpande ಅವರು ನಿಮಗೆ ತಿಳಿಸ್ಕೊಡ್ತಾ ಇದ್ದಾರೆ. ಅಂತೆಯೇ ಇವತ್ತಿನ ನಮ್ಮ ಪಾಡ್ಕಾಸ್ಟ್ ನಲ್ಲಿ ವೃಶ್ಚಿಕ ರಾಶಿಯವರ ಈ ಒಂದು ಯುಗಾದಿ ವರ್ಷ ಭವಿಷ್ಯ ಯಾವ ರೀತಿಯಾಗಿದೆ, ಆ ವೃಶ್ಚಿಕ ರಾಶಿಯವರು ಈ ವರ್ಷ ಅಂದ್ಕೊಂಡಿದ್ದೆಲ್ಲವೂ ಕೂಡ ಆಗುತ್ತಾ, ಯಾವ ರೀತಿಯಾದಂಥ ವಿಘ್ನಗಳು ಎದುರಾಗುತ್ತೆ, ಅದಕ್ಕೆ ಪರಿಹಾರಗಳು ಏನು ಅನ್ನುವಂಥದ್ದನ್ನ ಇವತ್ತಿನ ಪಾಡ್ಕಾಸ್ಟ್ ನಲ್ಲಿ ತಿಳ್ಕೊಳ್ಳೋಣ. ಗುರುಗಳು ಕೂಡ ಸಿದ್ಧರಾಗಿದ್ದಾರೆ. ಮೊದಲನೇದಾಗಿ ಅವರನ್ನ ಬರಮಾಡ್ಕೊಂಡು ಆಮೇಲೆ ಕಾರ್ಯಕ್ರಮವನ್ನ ಆರಂಭಿಸೋಣ. ಗುರುಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು.
ಗುರುಗಳೇ, ವೃಶ್ಚಿಕ ರಾಶಿ ಅಂತಂದ್ರೆ ಆ ಅವರು ಅನ್ಕೊಂಡಿರೋ ಕೆಲಸಗಳೆಲ್ಲ ಆಗುತ್ತಾ? ಯಾಕಂತಂದ್ರೆ ಅವರ ಲೈಫಲ್ಲಿ ಹಿತ ಸಂತೋಷಗಳು ಹೆಚ್ಚಿರ್ತಾರೆ ಅಂತ ಕೇಳ್ಪಟ್ಟಿದ್ದೀನಿ. ಹೇಗೆ ಇದೆಲ್ಲ ವಿಘ್ನಗಳಾಗುತ್ತೆ ಅಂತ ತಿಳಿಸ್ಕೊಡಿ ಗುರುಗಳೇ.
ಹೌದು, ಕರೆಕ್ಟಾಗಿ ನೀವು ಗೆಸ್ ಮಾಡಿದಿರಿ ಅನ್ಬೋದು, ಅಥವಾ ನೀವು ಕೇಳಿದ್ದು ಸರಿನೂ ಇದೆ. ಅಲ್ಲಿ ಏನಾಗುತ್ತೆ, ವೃಶ್ಚಿಕ ರಾಶಿಯವರಿಗೆ ವಿಘ್ನ ಸಂತೋಷಗಳು ಜಾಸ್ತಿ ಇರ್ತಾರೆ.
ಹ್ಮ್
ಮೊದಲು ಈ ಕೆಲಸ ಮಾಡಿ, ನಾವಿದ್ದೀವಿ, ನಾವು ನಿಮ್ ಸಪೋರ್ಟ್ಗಿದ್ದೀವ್ರಿ, ಮಾಡ್ರಿ ಅಂತ ಹೇಳಿ ಅವ್ರಿಗೆ ಪುಷ್ ಮಾಡುವಂಥದ್ದು. ಅವರ ಬೆನ್ನ ಹಿಂದೆ ಅವರೇ ನಿಂತ್ಕೊಂಡ್ಬಿಟ್ಟು ಆ ಕೆಲಸವನ್ನ ಹಾಳು ಮಾಡ್ತಾ ಇರ್ತಾರೆ. ಇವ್ರಿಗೆ ಗೆಸ್ ಕೂಡ ಮಾಡೋಕ್ಕಾಗಲ್ಲ.
ಹ್ಮ್
ಮಾಡಿ, ಇನ್ವೆಸ್ಟ್ ಮಾಡಿ, ಒಂದು ಹತ್ತು ಲಕ್ಷ ಇನ್ವೆಸ್ಟ್ ಮಾಡ್ಬಿಡಿ, ಒಳ್ಳೆ ಪ್ರಾಫಿಟ್ ಬರುತ್ತೆ, ನಾವಿದ್ದೀವಿ ಹಿಂದೆ ನೋಡ್ಕೋತೀವಿ ಅಂತ ಫುಲ್ಲು ಲಾಸ್ ಮಾಡಿಸ್ಬಿಡ್ತಾರೆ. ಟ್ರಾನ್ಸ್ಪೋರ್ಟ್ ಬಿಸ್ನೆಸ್ ಮಾಡಿ, ಒಂದು ಐದು ಕಾರ್ ಇಟ್ಬಿಡಿ, ಒಳ್ಳೆ ವ್ಯಾಪಾರ ಆಗುತ್ತೆ, ಲಾಸ್ ಮಾಡಿಸ್ಬಿಡ್ತಾರೆ. ಹಿಂದ್ಗಡೆ ನಿಂತ್ಕೊಂಡು ಬಹಳ ಮಜಾ ನೋಡ್ತಿರ್ತಾರೆ ಮಾತ್ರ ವಿಘ್ನ ಸಂತೋಷಗಳು ವೃಶ್ಚಿಕ ರಾಶಿಯವರಿಗೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಇನ್ನೊಂದ್ಸಲ ನಾನು ಅಲರ್ಟ್ ಮಾಡೋದೇನು ಅಂದ್ರೆ, ಯಾರು ನಿಮ್ಮ ಮಿತ್ರರು, ಯಾರು ಶತ್ರು, ಬೆಳ್ಳಗಿರುವುದು ಹಾಲ ಅಥವಾ ಸುಣ್ಣದ ನೀರ, ಅದನ್ನೆಲ್ಲ ನೋಡ್ಕೊಳ್ಳಿ. ನಿಮ್ಮ ಸುತ್ತಮುತ್ತ ಇರುವಂಥವರು ವಿಘ್ನ ಸಂತೋಷಿಗಳು. ನೀವು ಹಾಳಾಗಬೇಕು, ನೀವು ಕೆಳಗಡೆ ಬೀಳಬೇಕು, ನಿಮ್ಮನ್ನು ತುಳಿಬೇಕು ಅಂತಾನೆ ನೋಡ್ತಾ ಇರುವಂಥವ್ರು ನಿಮ್ಮ ಸ್ನೇಹಿತರು. ಅದನ್ನು ನೋಡ್ಕೊಂಡು ಮುಂದುವರಿರಿ. ಅದರಲ್ಲೂ ವಿಶೇಷವಾಗಿ ನೀವು ಹೇಳಿದ್ದು ತುಂಬಾ ಸರಿ ಇದೆ, ಸತ್ಯ ಇದೆ. ವಿಘ್ನ ಸಂತೋಷಿಗಳ ಮೇಲೆ ವೃಶ್ಚಿಕ ರಾಶಿಯವರು ಎರಡ್ ಸಾವಿರದ ಇಪ್ಪತ್ತೈದು ವಿಶ್ವಾವಸು ನಾಮ ಸಂವತ್ಸರದಲ್ಲಿ ಕಣ್ಣಿಡ್ಲೇಬೇಕು. ಇದು ಮೊದಲನೆಯ ಅಂಶ. ಇನ್ನ ಎರಡನೆಯ ಅಂಶ ನೋಡೋದಾಗ್ಲಿ, ಒಂದು ಸ್ವಲ್ಪ ಈ ವರ್ಷ ವೃಶ್ಚಿಕ ರಾಶಿಯವರಿಗೆ ವಾದ ವಿವಾದಗಳು ಜಾಸ್ತಿ, ಮೈಗೆ ಸುತ್ತಕೊಳ್ಳುವಂಥದ್ದು. ಹಾಗಾಗಿ ನಾವಾಯ್ತು ನಮ್ಮ ಕೆಲಸ ಆಯ್ತು ಅಂತ ಇದ್ದು ಬಿಟ್ರೆ ಗೆದ್ರು ವೃಶ್ಚಿಕ ರಾಶಿಯವರು. ಅನಾವಶ್ಯಕವಾದಂಥ ವಾದ ವಿವಾದದಲ್ಲಿ ನಾವು ಇನ್ವಾಲ್ವ್ ಆಗೋದು ಬೇಡ. ಮಾನವೀಯತೆ ಬೇರೆ, ವಿನಾಕಾರಣ ವಾದ ವಿವಾದ ಮೈ ಮೇಲೆ ಎಳ್ಕೊಳ್ಳೋದು ಬೇರೆ. ಉದಾಹರಣೆಗೆ ನಾವು ರೋಡಲ್ಲಿ ಹೋಗ್ತಾ ಇರ್ತೀವಿ, ಯಾರೋ ಒಬ್ರು ಬಿದ್ರು ಅಂದ್ರೆ ಅವರ ಕೈಯನ್ನ ಎತ್ತಿ ಹಿಡಿದು ಅವರಿಗೆ ನೀರು ಕುಡಿಸಿ ನಾವು ಅವ್ರನ್ನ ಸುಗಮವಾಗಿ ಅಲ್ಲಿ ಸಂಚಾರ ಮಾಡಿಕೊಡೋದು ಒಂದು ವಿಷಯ. ಅಲ್ಲಿ ಗಲಾಟೆ ನಡೀತಾ ಇರುತ್ತೆ, ತುಂಬಾ ಭಯಂಕರವಾಗಿ ಫೈಟಿಂಗ್ ನಡೀತಾ ಇರುತ್ತೆ, ಹೊಡೆದಾಡ್ತಾ ಇರ್ತಾರೆ. ಎಷ್ಟು ಅಗ್ರೆಸಿವ್ ಆಗಿರ್ತಾರೆ ಅಂತಂದ್ರೆ, ಯಾರು ಜಗಳ ಮಾಡ್ತಾ ಇರ್ತಾರೆ ಅವ್ರನ್ನೇ ಅವರು ಅಟ್ಯಾಕ್ ಮಾಡಕ್ ಹೋಗ್ತಾ ಇದ್ದಾರೆ ಅಂದಾಗ ಆ ವೃಶ್ಚಿಕ ರಾಶಿಯವರು ಮಧ್ಯದಲ್ಲಿ ಹೋಗ್ಬಿಟ್ಟು ಯಾಕೆ ಜಗಳ ಬಿಡಿಸ್ಬೇಕು? ಪರಿಸ್ಥಿತಿಗಳು ಸರಿ ಇಲ್ಲ. ಆ ವ್ಯಕ್ತಿ ಜಗಳ, ಇಬ್ರು ಜಗಳ ಮಾಡ್ತು ಮಾಡುವವರು ಬುದ್ಧಿ ಇಲ್ಲ, ಮೈಯೆಲ್ಲ ಬಟ್ಟೆ ಹರ್ಕೊಂಡು ಹೊಡೆದಾಡ್ತಾ ಇದ್ದಾರೆ ಅಂದಾಗ ಇವ್ರು ಯಾಕೆ ಹೋಗ್ಬಿಟ್ಟು ಅಲ್ಲಿ ಜಗಳ ಬಿಡಿಸ್ಬೇಕು ಹೇಳಿ? ಮೊದಲೇ ತೋರಿಸ್ತಾ ಇದೆ, ವಾದ ವಿವಾದಗಳಿಂದ ಫೈಟಿಂಗ್ಗಳಿಂದ ದೂರ ಇರಿ ಅಂತ. ದೂರ ಇದ್ಬಿಡಿ ವೃಶ್ಚಿಕ ರಾಶಿ, ತುಂಬಾ ಒಳ್ಳೆಯ ಫಲ ಸಿಗುತ್ತೆ ಅವ್ರಿಗೆ. ನೀವೆಷ್ಟು ನಿಮ್ಮ ಕೆಲಸ ಎಷ್ಟು ಮಾಡ್ಕೊಂಡು ಚೆನ್ನಾಗಿರುತ್ತೆ.
ಹ್ಮ್ ಸರಿ ಗುರುಗಳೇ, ಅಂದ್ರೆ ಯಾವುದೇ ರೀತಿಯಾದಂತಹ ಅನಾವಶ್ಯಕ ಜಗಳಗಳಿಗೆ ಹೋಗ್ಬಾರ್ದು, ಅವರಾಯ್ತು ಅವ್ರ ಕೆಲಸ ಆಯ್ತು ಅಂತ ಇದ್ ಬಿಡ್ಬೇಕು.
ಖಂಡಿತ ಖಂಡಿತ ಖಂಡಿತ.
ಸರಿ ಗುರುಗಳೇ, ಉಳಿದಂತೆ ಅವರ ವ್ಯಾಪಾರ ವ್ಯವಹಾರ, ದಾಂಪತ್ಯ ಜೀವನ ಆಗಿರ್ಬೋದು, ಅದೆಲ್ಲ ಹೇಗಿರುತ್ತೆ ಗುರುಗಳೇ, ಅದನ್ನ ತಿಳಿಸೋದಾದ್ರೆ?
ಒಳ್ಳೆ ಪ್ರಶ್ನೆ ಕೇಳಿದ್ರಿ. ವಿಶೇಷವಾಗಿ ವ್ಯಾಪಾರ ವ್ಯವಹಾರ ಅಂತ ಬಂದಾಗ ಒಂದು ಸ್ವಲ್ಪ ಲಿಟಿಗೇಷನ್ಸ್ಗಳನ್ನ ತೋರಿಸ್ತಾ ಇದೆ. ಯಾಕೆ ಇದು ನ್ಯಾಯಾಲಯ, ಕೋರ್ಟು, ಕಚೇರಿ ಈ ತರದ ಒಂದು ಸ್ವಲ್ಪ ಲಿಟಿಗೇಷನ್ಸ್ಗಳು ಬರುವಂಥದ್ದು. ಇದು ಯಾಕಾಗಿ ಬರುತ್ತೆ ಅಂತಂದ್ರೆ ಪೇಪರ್ಸ್ಗಳನ್ನ ನೋಡದೆ ಸಹಿ ಮಾಡೋದ್ರಿಂದ. ಏನೇನ್ ಕ್ಲಾಸ್ ಹಾಕಿದ್ದಾರೆ, ಏನೇನು ಇಂಪಾರ್ಟೆಂಟ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ ನೋಡ್ಬಿಟ್ಟು ಸೈನ್ ಮಾಡಿ. ಇದರಿಂದ ನೀವು ಕೋರ್ಟು ಕಚೇರಿ ಈ ವ್ಯವಹಾರದಿಂದ ದೂರ ಇರ್ಬೋದು. ಫಾಲ್ಸ್ ಪ್ರಾಮಿಸ್ ಮಾಡೋದು ಬೇಡ, ಚೆಕ್ ಬೌನ್ಸ್ಗಳಾಗುವಂತಹ ಪ್ರಕರಣಗಳಾಗಬಹುದು. ತುಂಬಾ ಜಾಗೃತಿ ಆಗಿರ್ಬೇಕು. ಹಾಗಾಗಿ ನೋಡ್ಕೊಳ್ಳಿ, ಒಂದು ಐದು ನಿಮಿಷ ಹತ್ತು ನಿಮಿಷ ಟೈಮ್ ತಗೊಳ್ಳಿ, ಪೇಪರ್ನೆಲ್ಲ ಸರಿಯಾಗಿ ಒಂದಲ್ಲ ಹತ್ತು ಪೇಪರ್ನ ಚೆಕ್ ಮಾಡಿಬಿಟ್ಟು ಏನೇನಿದೆ ಆ ಕಂಡೀಷನ್ಸ್ ನೋಡಿ ಸೈನ್ ಮಾಡಿ, ಆಮೇಲೆ ನಿಮ್ಗದು ಮುಕ್ತಿ ಕೊಡುತ್ತೆ. ಅರ್ಜೆಂಟ್ ಹರಿಬರಿ ಮಾಡೋದು ಬೇಡ ಅಂತ ತೋರಿಸ್ತಾ ಇದೆ. ಇನ್ನೂ ಒಂದೇನು ಅಂತಂದ್ರೆ, ಪ್ರೀತಿ ಪ್ರೇಮಕ್ಕೆ ಸಂಬಂಧಪಟ್ಟಂತ ವಿಷಯದಲ್ಲಿ ಈ ವರ್ಷ ತುಂಬಾ ಪ್ರೀತಿಸಿದಂತಹ ಮನಸ್ಸುಗಳು, ಮನೆಯಲ್ಲಿ ನೀವು ಒಪ್ಪಿಗೆ ಪಡೆಯೋದಕ್ಕೋಸ್ಕರ ಕಾಯ್ತಾ ಇದ್ದೀರಿ. ಗ್ರೀನ್ ಸಿಗ್ನಲ್ ನಿಮಗೆ ಅಕ್ಟೋಬರ್ ನವೆಂಬರ್ ನಂತರ ಸಿಗುತ್ತೆ. ಯಾಕೆ ಅಂದ್ರೆ ದೀಪಾವಳಿ ಮುಗಿಬೇಕು, ನರಕ ಚತುರ್ದಶಿ ವಿಶೇಷವಾಗಿ ಮುಗಿ ಮುಗಿಬೇಕು. ನರಕ ಅಸುರ ಅವನನ್ನ ಶ್ರೀಕೃಷ್ಣ ಸಂಹಾರ ಮಾಡುವಂಥದ್ದು, ಕೆಟ್ಟದ್ದನ್ನ ಮುಕ್ತಿ ಮಾಡಿ ಕತ್ತಲನ್ನ ಹೊಡೆದೋಡಿಸಿ ಬೆಳಕನ್ನ ತಂದಂಥದ್ದು ದೀಪಾವಳಿ. ಆ ದೀಪಾವಳಿ ನಂತರ ಪ್ರೇಮಿಗಳಿಗೆ ಶುಭ ಸುದ್ದಿ. ದಾಂಪತ್ಯದಲ್ಲೇನಾದ್ರೂ ಈಗ ನೋಡಿ, ಗಂಡನಿಗೆ ಇಷ್ಟ ಇರೋದಿಲ್ಲ ಡೈವರ್ಸ್ ಕೊಡೋದಕ್ಕೆ, ಹೆಂಡತಿ ಅದನ್ನ ತೆಗೆದುಕೊಂಡು ಹೋಗಿರುವಂಥದ್ದು. ಉಳಿಲಿ ಸಂಸಾರ ಉಳಿಲಿ, ಎಲ್ಲರದೂ ಅದೇ ಆಸೆ. ಆದರೆ ಕೈ ಮೀರಿ ಹೋಗ್ತಾ ಇದೆ, ಡೈವರ್ಸ್ ಆಗೇ ಬಿಡ್ತು ಅನ್ನೋರಿಗೆ ಈ ಅಕ್ಟೋಬರ್ ನವೆಂಬರ್ ಅಲ್ಲಿ ಮತ್ತೆ ದಾಂಪತ್ಯ ಹೊಂದಾಣಿಕೆ ಆಗುತ್ತೆ. ಅಂತಹ ಶುಭ ಸಮಯ ಅಕ್ಟೋಬರ್ ನಂತರ ಬರುತ್ತೆ ವೃಶ್ಚಿಕ ರಾಶಿಯವರಿಗೆ. ತುಂಬಾ ಶುಭ ಇದೆ. ಆದರೆ ಒಂದೇನಪ್ಪಾ ಅಂತಂದ್ರೆ ಇವರು ಅಗ್ರೆಸಿವ್ನೆಸ್ ಅನ್ನ ಬಿಡಬೇಕು ವೃಶ್ಚಿಕ ರಾಶಿಯವರು ಈ ವರ್ಷ. ಕೋಪ ಕಂಟ್ರೋಲ್, ಸಡನ್ ಆಗಿ ರಿಯಾಕ್ಟ್ ಮಾಡಬಾರ್ದು. ಹೇಳಿ ಕೇಳಿ ವೃಶ್ಚಿಕ ರಾಶಿ ಕೋಪ ಜಾಸ್ತಿ ಇರುತ್ತೆ. ಮಂಗಳನ ವರ್ಷ ಬೇರೆ, ಎರಡ್ ಸಾವಿರದ ಇಪ್ಪತ್ತೈದು ಎರಡು ನೋಡಿ ಎಲ್ಲನೂ ಸೇರಿಸಿದಾಗ ಟೂ ಝೀರೋ ಟೂ ಫೈವ್ ಸೇರಿಸಿದ್ರೆ ಒಂಬತ್ತು ಬರುತ್ತೆ. ಅಗ್ರೆಸಿವ್ ಸಂಖ್ಯೆ, ಕೋಪ ತಾಪದ ಸಂಖ್ಯೆ, ಮಂಗಳನ ಸಂಖ್ಯೆ. ಹಾಗಾಗಿ ವೃಶ್ಚಿಕ ರಾಶಿಯವರು ಒಂದ್ ಸ್ವಲ್ಪ ತಾಳ್ಮೆ ತಗೊಂಡ್ರೆ ತುಂಬಾ ಅಂದ್ರೆ ತುಂಬಾ ಒಳ್ಳೇದಾಗತ್ತೆ. ಇನ್ನು ಇನ್ನು ನೋಡ್ಲಿಕ್ಕಾಗಿ ಆ ವೃಶ್ಚಿಕ ರಾಶಿಯವರಿಗೆ ಕೆಲಸದ ಸ್ಥಳದಿಂದ ಟ್ರಾನ್ಸ್ಫರ್ ಅಂತ ತೋರಿಸುತ್ತೆ. ಇವರಿಗೆ ಇಷ್ಟ ಇರಬಹುದು, ಇಲ್ಲದೆ ಇರಬಹುದು. ಫಾರ್ ಎಕ್ಸಾಂಪಲ್, ಅವರು ಬೆಂಗಳೂರಲ್ಲಿ ಕೆಲಸ ಮಾಡ್ತಾ ಇರ್ತಾರೆ, ದೂರದ ರಾಯಚೂರಿಗೆ ಟ್ರಾನ್ಸ್ಫರ್ ಆಗ್ಬೋದು. ನಮ್ಮ ಉಪಜೀವನ, ಹೊಟ್ಟೆಯ ಅನಿವಾರ್ಯತೆ, ಕೆಲಸದ ಅನಿವಾರ್ಯತೆ, ಹೋಗಲೇಬೇಕಾದಂಥ ಅನಿವಾರ್ಯತೆ ಬರುತ್ತೆ. ಆ ಒಂದು ಅನಿವಾರ್ಯತೆಯನ್ನ ನಾವು ತಾಳ್ಕೊಂಡು ಹೋದ್ರೆ ವೃಶ್ಚಿಕ ರಾಶಿಯವರಿಗೆ ಒಳ್ಳೇದಾಗತ್ತೆ. ನಾವು ಟ್ರಾನ್ಸ್ಫರ್ ಅನ್ನ ರಿಜೆಕ್ಟ್ ಮಾಡಿಬಿಟ್ರೆ ಕೆಲಸವನ್ನೇ ಕಳೆದುಕೊಳ್ಳುವಂತಹ ಅನಿವಾರ್ಯತೆ ಎದುರಾಗುತ್ತೆ. ಹಾಗಾಗಿ ತುಂಬಾ ಅಂದ್ರೆ ತುಂಬಾ ಜಾಗೃತಿಯಾಗಿ ವೃಶ್ಚಿಕ ರಾಶಿಯವರು ನೋಡ್ಕೋಬೇಕಾಗತ್ತೆ. ಟ್ರಾನ್ಸ್ಫರ್ ಆಯ್ತಾ, ಸಮಾಧಾನವಾಗಿ ಆ ಕೆಲಸದ ಸ್ಥಳಕ್ಕೆ ಹೋಗಿ ಕೆಲಸ ಮಾಡಿ, ಖಂಡಿತವಾಗಿ ಗೆಲುವಿರುತ್ತೆ. ಅದೇ ರೀತಿ ದೀರ್ಘ ಕಾ ದೀರ್ಘವಾಗಿ ನಡೆಯುವಂತಹ ಕಾಯಿಲೆಗಳಿಂದ ಮುಕ್ತಿ ಅಂತ ತೋರಿಸ್ತಾ ಇದೆ. ಎರಡು ವರ್ಷ, ಮೂರು ವರ್ಷ, ಐದು ವರ್ಷ, ಹತ್ತು ವರ್ಷ ಅಷ್ಟು ದೀರ್ಘವಾಗಿ ಆರೋಗ್ಯದ ಸಮಸ್ಯೆ ಇವರಿಗೆ ಕಾಡ್ತಾ ಇತ್ತು. ಒಂದು ಮಂಡಿ ನೋವು, ಮೊಣಕಾಲು ನೋವು, ಬೆನ್ನು ನೋವು ಇರಬಹುದು, ಸಕ್ಕರೆ ಕಾಯಿಲೆ, ಮತ್ತೊಂದು ಮಗದೊಂದು ಏನೋ ಇತ್ತು. ಅದರಿಂದ ಮುಕ್ತಿ ಅಂತ ತೋರಿಸ್ತಾ ಇದೆ. ಕೆಲವೊಂದು ಕಾಯಿಲೆಗಳು ಗುಣಪಡಿಸ್ಲಿಕ್ಕೆ ಆಗಲ್ಲ, ಆದ್ರೂ ಕೂಡ ಅವನ್ನ ಹತೋಟಿಗೆ ತರಬಹುದಲ್ಲ. ಅಂತಹ ಖುಷಿ ಸಮಾಚಾರ ಈ ಒಂದು ರಾಶಿಗೆ ಈ ವರ್ಷ ಇದೆ. ದಾಂಪತ್ಯದಲ್ಲಿ ಹೊಂದಾಣಿಕೆ ಇದೆ, ಮಕ್ಕಳ ವಿದ್ಯಾಭ್ಯಾಸದಲ್ಲಿ ಪ್ರಗತಿ ಇದೆ, ವ್ಯಾಪಾರಸ್ಥರಿಗೆ ನೌಕರಿಗೆ ಶುಭ ಇದೆ, ಎಲ್ಲಾ ಒಂದು ರಂಗದಲ್ಲಿ ಶುಭ ಇದೆ, ಏನು ತೊಂದರೆ ಇಲ್ಲ. ಆದರೆ ಒಂದು ಮೇಜರ್ ಇವರ ಮೂಲ ಮಂತ್ರ ಏನು ಅಂದ್ರೆ ತಾಳ್ಮೆ.
ತಾಳ್ಮೆಯಿಂದ ಹೋದ್ರೆ ಅದ್ಭುತವಾದಂಥ ವರ್ಷ ಅಂತಾನೆ ಹೇಳ್ಬೋದು.
ಹ್ಮ್ ಸರಿ ಗುರುಗಳೇ, ವೃಶ್ಚಿಕ ರಾಶಿ ಅವರಿಗೆ ಪರಿಹಾರ ಅಥವಾ ಏನಾದರೂ ಸಿಂಪಲ್ ರೆಮಿಡಿ ಹೇಳೋದಾದ್ರೆ?
ಖಂಡಿತ ಇವರಿಗೆ ಪರಿಹಾರ ನೋಡ್ಲಿಕ್ಕಾಗಿ ಕುತೂಹಲದಿಂದ ಕಾಯ್ತಾ ಇರ್ತಾರೆ ವೃಶ್ಚಿಕ ರಾಶಿಯವರು. ವಿಶೇಷವಾಗಿ ಶ್ರೀಮನ್ನಾರಾಯಣನ ಆರಾಧನೆ. ಪ್ರತಿ ಗುರುವಾರ ವಿಷ್ಣು ಅಥವಾ ವಿಷ್ಣುವಿನ ಅವತಾರದ ದೇವಾಲಯಕ್ಕೆ ಹೋಗ್ಬೇಕು. ವಿಷ್ಣುವಿನ ಅವತಾರದ ದೇವಾಲಯ ಅಂದ್ರೆ ವೆಂಕಟರಮಣ ಸ್ವಾಮಿ ದೇವಾಲಯ, ಶ್ರೀಕೃಷ್ಣನ ದೇವಾಲಯ, ರಂಗನಾಥ ಸ್ವಾಮಿ ದೇವಾಲಯ, ನರಸಿಂಹ ಸ್ವಾಮಿ ದೇವಾಲಯ. ಇಲ್ಲಿಗೆ ಹೋಗ್ಬಿಟ್ಟು ಪ್ರತಿ ಗುರುವಾರ ಒಂದು ಹ್ಯಾಬಿಟ್ ಮಾಡ್ಕೊಳ್ಳಿ. ಎರಡು ತೆಂಗಿನಕಾಯಿ, ಆರು ಬಾದಾಮಿ ಇವುಗಳನ್ನ ದಾನ ಮಾಡಿ ಸ್ವಾಮಿ ಪಾದಕ್ಕೆ ಅರ್ಪಣೆ ಮಾಡಬೇಕು, ವಾಪಸ್ ಇಸ್ಕೋಬಾರ್ದು. ಇದನ್ನ ಮಾಡ್ತಾ ಬರೋದ್ರಿಂದ ವೃಶ್ಚಿಕ ರಾಶಿಯವರಿಗೆ ವರ್ಷ ಪೂರ್ತಿ ಮುಟ್ಟಿದ್ದೆಲ್ಲ ಚಿನ್ನ ಆಗುತ್ತೆ.
ಸರಿ ಗುರುಗಳೇ, ವೃಶ್ಚಿಕ ರಾಶಿ ಬಗ್ಗೆ ತುಂಬಾ ಅದ್ಭುತವಾದಂತಹ ರಾಶಿ ಭವಿಷ್ಯವನ್ನ ತಿಳಿಸ್ಕೊಟ್ಟಿದ್ದೀರಾ.
ಖಂಡಿತ
ಧನ್ಯವಾದಗಳು ಗುರುಗಳೇ ನಿಮಗೆ.
ತುಂಬಾ ಸಂತೋಷ.
ನೋಡಿದ್ರಲ್ಲ ವೀಕ್ಷಕರೇ, ವೃಶ್ಚಿಕ ರಾಶಿ ಎಲ್ಲವೂ ಕೂಡ ಒಳ್ಳೇದಾಗುತ್ತೆ. ಆದ್ರೆ ಅವ್ರಿಗಿರುವಂತಹ ಕೋಪವನ್ನ ಕಂಟ್ರೋಲ್ ಮಾಡ್ಕೋಬೇಕು. ಮುಖ್ಯವಾಗಿ ಈ ವರ್ಷ ಅವರು ತಾಳ್ಮೆಯನ್ನ ಇಟ್ಕೊಳ್ಬೇಕು, ಯಾವುದೇ ಅನಾವಶ್ಯಕ ಜಗಳಗಳಿಗೆ ಹೋಗಿ ಸಿಕ್ಕಾಕೊಳ್ಬಾರ್ದು ಅಂತ ಗುರೂಜಿ ಅವರು ತಿಳಿಸ್ಕೊಟ್ಟಿದ್ದಾರೆ. ಹಾಗೆ ಸಿಂಪಲ್ ಪರಿಹಾರವನ್ನ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಆ, ನಿಮಗೂ ಕೂಡ ಆ ಗುರುಜಿ ಅವ್ರ ಜೊತೆ ಮಾತನಾಡಬೇಕು ಅಥವಾ ಇದ್ರ ಬಗ್ಗೆ ಏನಾದರೂ ಪ್ರಶ್ನೆಗಳು ಇತ್ತು ಅಂತಂದ್ರೂ ಕೂಡ ನಮ್ಮ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಹಾಗೆ ಗುರೂಜಿಯವರ ನೇರ ಭೇಟಿಗಾಗಿ ನಮ್ಮ ಸ್ಕ್ರೀನಲ್ಲಿ ಸ್ಕ್ರಾಲ್ ಆಗ್ತಿರುವಂತಹ ನಂಬರ್ಗೆ ನೀವು ಕರೆಯನ್ನ ಮಾಡಿ ಗುರೂಜಿಯವರ ಅಪಾಯಿಂಟ್ಮೆಂಟ್ ಅನ್ನ ಕೂಡ ನೀವು ಪಡೆದುಕೊಳ್ಬಹುದಾಗಿದೆ. ಹಾಗೆ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಇದಕ್ಕೊಂದು ಲೈಕ್ ಕೊಡಿ, ಹಾಗೆ ಚಾನಲ್ಗೆ ಹೊಸದಾಗಿ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋವನ್ನ ನಿಮ್ಮ ಸ್ನೇಹಿತರು ಫ್ಯಾಮಿಲಿ ಜೊತೆ ಶೇರ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೊಂದು ರಾಶಿಯ ವಿಶೇಷತೆಗಳ ಜೊತೆಗೆ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿವರೆಗೂ ಧನ್ಯವಾದಗಳು.
Jeet media network ಎಂದೆಂದಿಗೂ ನಿಮ್ಮೊಂದಿಗೆ.